ಖಂಡಿತವಾಗಲೂ ಸಾಮಾನ್ಯ ಹೆಣ್ಣು ಸಹ ಈ ಹಸ್ತಿನಾವತಿಯಲ್ಲಿ ಈ ರೀತಿಯ ಯೋಚನೆಯನ್ನು ಮಾಡುವುದಕ್ಕೆ ಸಾಧ್ಯವೇ ಇಲ್ಲ. ಒಂದೊಮ್ಮೆ ಯಾವುದಾದ್ರೂ ತಾಯಿಯರು ಯೋಚನೆಯನ್ನ ಮಾಡಿದ್ದೆ ಹೌದು ಅಂತಾದ್ರೆ ಪಾಂಡವರ ಸೇನೆ ಎನ್ನುವುದು ತುಂಬುತ್ತಾ ಇರಲಿಲ್ಲ ತಾಯಿ. ಅವರ್ಯಾರು ಸ್ವಾರ್ಥಿಗಳಾಗಲಿಲ್ಲ. ಆದರೆ ನೀವು ಮಾತ್ರ ಹಾಗಲ್ಲ. ಮಗನ ಮೇಲಿನ ಪ್ರೀತಿಯಿಂದಾಗಿ ಸ್ವಾರ್ಥಿಯಾಗುವುದಕ್ಕೆ ಮುಂದಾಗುತ್ತಾ ಇದ್ದೀರಿ ತಾಯಿ. ನೀವಾದ್ರೂ ಸಾಮಾನ್ಯದ ಹೆಣ್ಣೆ ಹೇಳಿ. ಶ್ರೀಕೃಷ್ಣ ಪರಮಾತ್ಮನ ಭಗಿನಿ ನೀವು, ಮೂರು ಲೋಕದ ಗಂಡ ಪಾರ್ಥನ ಮಡದಿ ನೀವು, ಬಾಲ್ಯದಲ್ಲೇ ಭಾರತರತ್ನ ಬಿರುದಿಗೆ ಪಾತ್ರ ಅಂತ ವೀರ ಅಭಿಮನ್ಯುವಿನ ತಾಯಿ ನೀವು. ಅಮ್ಮ, ನೀವಿಂದು ಈ ರೀತಿಯಾಗಿ ಮಾತನಾಡುವುದು ಎಷ್ಟರ ಮಟ್ಟಿಗೆ ಸರಿ ತಾಯಿ? ಅಮ್ಮ, ನಿಮ್ಮ ಮಗ ಅಭಿಮನ್ಯು ರಣಕ್ಷೇತ್ರಕ್ಕೆ ಹೊರಟು ನಿಂತಿದ್ದಾನೆ ಅಂತಾದ್ರೆ ಅಭಿಮನ್ಯುವಿನ ತೋಳತೀಟೆಯನ್ನ ತೀರಿಸಿಕೊಳ್ಳಲು ಸುಖವಾಗಿ ರಣಕ್ಷೇತ್ರಕ್ಕೆ ಹೊರಟು ನಿಂತಿರುವುದಲ್ಲ ತಾಯಿ, ಖಂಡಿತವಾಗಲೂ ಅಲ್ಲ. ಈಗಾಗಲೇ ಹಸ್ತಿನಾವತಿಯ ಲಕ್ಷೋಪಲಕ್ಷ ಪ್ರಜೆಗಳ ಕಷ್ಟವನ್ನು ದೂರಪಡಿಸಬೇಕಂತ ಧರ್ಮರಾಯರು ಚಿಂತಾಕ್ರಾಂತರಾಗಿ ತಲೆಯ ಮೇಲೆ ಕೈಯಿಟ್ಟು ನೆಲನೋಟಕರಾಗಿ ಕುಳಿತುಕೊಂಡಿರುವುದನ್ನು ಕಾಣುವುದಕ್ಕೆ ಅಸಾಧ್ಯವಾಗಿ ಹೋಯಿತಮ್ಮ. ಹೋದೆ ಧೈರ್ಯದ ಮಾತನಾಡಿದೆ, ರಣವೀಳ್ಯವನ್ನ ಪಡೆದೆ ಹೊರಟು ನಿಂತೆ ರಣಕ್ಷೇತ್ರಕ್ಕೆ. ಆದರೆ ನೀವಿಂದು ನನ್ನನ್ನು ತಡೆಯುವ ಪ್ರಯತ್ನ ಮಾಡ್ತಾ ಇದ್ದೀರಿ. ಅಮ್ಮ, ತಡೆಯುವ ಮುಂಚಿತವಾಗಿ ಸ್ವಲ್ಪ ನೀವು ಯೋಚನೆಯನ್ನ ಮಾಡಿ ಈ ರಣಕ್ಷೇತ್ರದ ಮೂಲೆ ಮೂಲೆಗೂ ದೃಷ್ಟಿಯನ್ನು ಹಾಯಿಸಿ ನೋಡಮ್ಮ. ಅಲ್ಲಿ ನಿನ್ನೆ ತಾನೇ ಮದುವೆ ಆದಂತ ಹೆಣ್ಣು ತನ್ನ ಗಂಡನ ಜೊತೆಯಾಗಿ ದಾಂಪತ್ಯ ಜೀವನವನ್ನು ಸಾಗಿಸಬೇಕಂತ ಅವಳ ಪರಿಸ್ಥಿತಿಯನ್ನು ನೋಡಮ್ಮ. ಹಣೆಯ ಕುಂಕುಮವನ್ನು ಒರೆಸಿಕೊಂಡು, ಕೊರಳ ಮಾಂಗಲ್ಯವನ್ನು ಹರಿದುಕೊಂಡು, ಬಿಳಿಯ ವಸನವನ್ನು ಉಟ್ಟುಕೊಂಡು ಮೂಲೆ ಗುಂಪಾಗಿದ್ದಾಳೆ. ತನ್ನ ಗಂಡನನ್ನ ಕಳೆದುಕೊಂಡಿದ್ದಾಳೆ. ಯಾರಿಗಾಗಿ? ಯಾರಿಗಾಗಿ? ಪಾಂಡವರಿಗಾಗಿ ತಾಯಿ. ಈ ಕಡೆಯಲ್ಲಿ ನೋಡಮ್ಮ, ತನ್ನ ಅಣ್ಣನೇ ಸರ್ವಸ್ವ ಎನ್ನುವುದಾಗಿ ಕಂಡುಕೊಂಡಿರುವಂತಹ ತಂಗಿಯ ಪರಿಸ್ಥಿತಿಯನ್ನ ನೋಡು. ಅಣ್ಣನನ್ನ ಕಳೆದುಕೊಂಡು ರೋಧಿಸುತ್ತಿರುವುದನ್ನ ಕಾಣಮ್ಮ. ಅಷ್ಟೇ ಯಾಕೆ ತಾಯಿ, ಈ ಕಡೆಯಲ್ಲಿ ಮಗನನ್ನ ಕಳೆದುಕೊಂಡಿರುವಂತಹ ತಂದೆ ತಾಯಿಗಳ ಪರಿಸ್ಥಿತಿಯನ್ನ ನೋಡಮ್ಮ. ಯಾವುದೇ ತಂದೆ ತಾಯಿಗಳಾದರೂ ಸಹ ಗಂಡು ಮಕ್ಕಳನ್ನ ಸಾಕಿ ಬೆಳೆಸುವಾಗ ಅವರು ಕಾಣುವಂತ ಬಯಕೆಯಾದರೂ ಏನು? ಸಿರಿವಂತಿಕೆಯಿಂದ ತನ್ನ ಮಕ್ಕಳು ನಮ್ಮನ್ನ ಕಾಡ್ತಾರೆ ಎನ್ನುವ ಬಯಕೆ ಅವರಿಗಿರುವುದಿಲ್ಲ. ತಾವು ಸಾಯುವ ಕೊನೆಯ ಕ್ಷಣದಲ್ಲಿ ತಮ್ಮ ಹೆಣವನ್ನ ತನ್ನ ಮಗ ಹೆಗಲ ಮೇಲೆ ಹೊತ್ತು ಸ್ಮಶಾನಕ್ಕೆ ಕೊಂಡೊಯ್ದು ಅಂತ್ಯ ಸಂಸ್ಕಾರವನ್ನ ಮಾಡಬೇಕಿರುವ ಬಯಕೆಯನ್ನು ಹೊತ್ತಿರ್ತಾರೆ. ಆದರೆ ತಂದೆ ತಾಯಿಗಳ ಪರಿಸ್ಥಿತಿಯನ್ನು ನೋಡು. ತನ್ನ ಮಗನ ಹೆಣವನ್ನೇ ಹೊತ್ತು ಸ್ಮಶಾನಕ್ಕೆ ಹೋಗುವ ಪರಿಸ್ಥಿತಿಯ ಬರೆದು ನೋಡಮ್ಮ. ಹಾಗಾದ್ರೆ ಅವರ ತ್ಯಾಗ ಯಾರಿಗಾಗಿ? ಪಾಂಡವರಿಗಾಗಿ. ಈ ಕಡೆ ನೋಡಮ್ಮ, ಮೊಮ್ಮಗನನ್ನ ಕಳೆದುಕೊಂಡು ತನಗೆ ದಿಕ್ಕೇ ಇಲ್ಲದೆ ಆ ಗೋಗರಿಯುವ ಅಜ್ಜಂದಿರನ್ನ ನೋಡು. ಅಮ್ಮ, ಅಣ್ಣನನ್ನ ಕಳೆದುಕೊಂಡಿರುವಂತಹ ತಂಗಿ, ಗಂಡನನ್ನ ಕಳೆದುಕೊಂಡಿರುವಂತಹ ಹೆಂಡತಿ, ಮಗನನ್ನ ಕಳೆದುಕೊಂಡಿರುವಂತಹ ತಂದೆ ತಾಯಿಗಳು, ಮೊಮ್ಮಗನನ್ನ ಕಳೆದುಕೊಂಡಿರುವಂತಹ ಅಜ್ಜ ಅಜ್ಜಿ, ಇವರ ತ್ಯಾಗ ಯಾರಿಗಾಗಿ?
ಎಲ್ಲರ ತ್ಯಾಗ ಪಾಂಡವರಿಗಾಗಿ. ಅಮ್ಮ, ಇವರೆಲ್ಲ ಸಾಯಬೇಕು, ನಾನು ಮಾತ್ರ ಬದುಕಬೇಕೆ ತಾಯಿ? ಅವರ ಸಾವಿನ ಮೇಲೆ ನಾನು ಸೌಧ ಕಟ್ಟಬೇಕೆ? ಇಲ್ಲವೇ ಇಲ್ಲಮ್ಮ. ಖಂಡಿತವಾಗಲೂ ರಣಕ್ಷೇತ್ರಕ್ಕೆ ಹೊರಟು ನಿಂತವನು ನಾನು ಹೋಗುತ್ತೇನೆ. ಅಡಿಯ ಮುಂದಿನ ಸ್ವರ್ಗ, ಅಡಿಯ ಹಿಂದಿನ ನರಕ, ಅಡಿಯಡಿಗೂ ಅಶ್ವಮೇಧದ ಫಲ ಎನ್ನುವುದಾಗಿ ಹೇಳಿದ್ದಾರೆ. ಹೆಜ್ಜೆಯನ್ನು ಮುಂದಿಟ್ಟಿದ್ದೇನೆ, ಯಾವ ಕಾರಣಕ್ಕೂ ಹಿಂದಿಡುವುದಿಲ್ಲ. ಹೋಗುತ್ತೇನೆ, ಹೋಗುತ್ತೇನೆ, ಹೋಗಿಯೇ ಸಿದ್ಧ.